Hello friends, Hindustan auto link Shimoga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ಇವತ್ತು ಇನ್ನೊಂದು ಕಸ್ಟಮರ್ ವೆಹಿಕಲ್ ಬಂದಿದೆ. ಈ ಗಾಡಿ ಬಂದು K A thirty four B zero five three nine Ashok Leyland Dost four bolt vehicle ಸ್ನೇಹಿತರೆ. ನೋಡ್ಬೋದು, Ashok Leyland Dost four bolt. ಈ ಗಾಡಿಗೆ ಓನರ್ ಬಂದು ಓನರ್ಶಿಪ್ಪು ಸಿಂಗಲ್ ಓನರಲ್ಲಿರುತ್ತೆ ಸ್ನೇಹಿತರೆ. ಈ ಗಾಡಿ ಸಿಂಗಲ್ ಓನರ್ ವೆಹಿಕಲ್ ಆಗಿರುತ್ತೆ. Single owner, F C insurance fresh ಇರುತ್ತೆ ವೆಹಿಕಲಲ್ಲಿ. ನೋಡ್ಬೋದು, ಗಾಡಿ ಎಷ್ಟು ಕ್ಲೀನಾಗಿದೆ ನೋಡ್ಬೋದು ನೀವು. ಸಿಂಗಲ್ ಓನರ್ ವೆಹಿಕಲ್ ಆಗಿಂದ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಇನ್ನೂ ಕೂಡ. ಗಾಡಿ ಕೂಡ ನೋಡಿ ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಅಶೋಕ್ ಲೇಲ್ಯಾಂಡ್ ದೋಸ್ತ್ನ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು, ದೋಸ್ತ್ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು. ಆಲ್ original tyre ಇರುತ್ತೆ ಸ್ನೇಹಿತರೆ, ನಾಲ್ಕು ಬ್ರ್ಯಾಂಡ್ ನ್ಯೂ original tyre ಇರುತ್ತೆ. ನೋಡ್ಬೋದು, ಲೆಫ್ಟ್ ಸೈಡ್ನ ಟೈರ್ ಕೂಡ ನೋಡ್ಬೋದು ನೀವು, ಇದು ಕೂಡ original tyre ಇರುತ್ತೆ. ಹಾಗೆ ನಿಮಗೆ ಲೆಫ್ಟ್ ಸೈಡ್ನ ಬ್ಯಾಕ್ ಟೈರ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಇದು ಕೂಡ original tyre ಇರುತ್ತೆ, ಯಾವುದೇ ಥರ ರೀಸೋಲ್ ಟೈರ್ ಇರೋದಿಲ್ಲ. ಹಾಗೆ ಈ ಗಾಡಿಯ ಒಮ್ಮೆ ಲೆಫ್ಟ್ನ ವ್ಯೂ ಕೂಡ ನೋಡ್ಕೋಬೋದು ನೀವು. ಲೆಫ್ಟ್ ವ್ಯೂ ಎಷ್ಟು clean and neat and good condition maintain ಮಾಡಿದ್ದಾರೆ ಅಂತ. ಒರಿಜಿನಲ್ ಲೋಡ್ ಬಾಡಿ, ಒರಿಜಿನಲ್ ಬಾಡಿಲೇ ಇರುತ್ತೆ ಇನ್ನು ವೆಹಿಕಲ್ಲು. ಹಾಗೆ ಈ ಗಾಡಿಯ ಒಮ್ಮೆ ಲೋಡಿಂಗ್ ಟ್ರೇ ಕೂಡ ನೋಡ್ಬೋದು ನೀವು. ಲೋಡಿಂಗ್ ಟ್ರೇ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಮೇಂಟೈನ್ ಮಾಡಿರ್ತಾರೆ. ಒಮ್ಮೆ ಈ ಗಾಡಿಯ ಬ್ಯಾಕ್ ವ್ಯೂ ಕೂಡ ನೋಡ್ಕೋಬೋದು ಸ್ನೇಹಿತರೆ ನೀವು. ಬ್ಯಾಕ್ ವ್ಯೂ ಕೂಡ ತುಂಬ ನೀಟಾಗಿ ಮೇಂಟೈನ್ ಮಾಡಿರ್ತಾರೆ. ಹಾಗೆ ನಿಮಗೆ ಲೆಫ್ಟ್ ರೈಟ್ ಸೈಡ್ನ ಟೈರ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಲೆಫ್ಟ್ ರೈಟ್ ಸೈಡ್ ಟೈರ್ ಕೂಡ original tyre ಇರುತ್ತೆ, ಯಾವುದೇ ಥರ ರಿಸೋಲ್ ಟೈರ್ ಇರೋದಿಲ್ಲ. ಹಾಗೆ ಫ್ರಂಟ್ ಟೈರ್ ಕೂಡ ತೋರಿಸ್ಕೊಡ್ತೀನಿ, ಇದನ್ನು ಕೂಡ ಫುಲ್ಲಿ ಬಟನ್ ಟೈರ್ ಆಗಿರುತ್ತೆ. ಒಮ್ಮೆ ರೈಟ್ ವ್ಯೂ ಕೂಡ ನೋಡ್ಕೋಬೋದು ನೀವು, ತುಂಬ ಗುಡ್ ಕಂಡೀಷನಲ್ಲೇ ಮೇಂಟೈನ್ ಮಾಡಿರ್ತಾರೆ. ಒಮ್ಮೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ, ನೋಡ್ಬೋದು. ಬ್ರ್ಯಾಂಡ್ ನ್ಯೂ ಕುಷನಿಂಗ್ ಕೂಡ ಮಾಡಿಸಿರ್ತಾರೆ, ಸೀಟ್ ಕುಷನಿಂಗು. ರೂಫ್ ಟಾಪ್ ನೋಡ್ಬೋದು, ಡೋರ್ಸ್ ಕೂಡ ನೋಡ್ಬೋದು, ಡ್ಯಾಶ್ ಬೋರ್ಡ್ ಕೂಡ ನೋಡ್ಬೋದು ನೀವು. ಹಾಗೆ ಈ ಗಾಡಿ ರೋ ಓಡೋಮೀಟರ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಓಡೋಮೀಟರ್ ಬಂದು ನಿಮಗೆ ಒಂದು ಲಕ್ಷ ಕಿಲೋಮೀಟರ್ ಚಿಲ್ಲರೆ ಓಡಿರುತ್ತೆ ವೆಹಿಕಲ್ಲು. ಒಂದು ಲಕ್ಷದ ಚಿಲ್ಲರೆ ಓಡಿರುತ್ತೆ ವೆಹಿಕಲ್ಲು, ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ಓಡಿರುತ್ತೆ. ಹಾಗೆ ಅಂಡರ್ ಬಾಡಿ ಕೂಡ ನೋಡ್ಕೋಬೋದು, ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಇರುತ್ತೆ. ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಇರೋದಿಲ್ಲ, ಫುಲ್ಲಿ ಒರಿಜಿನಲ್ ವೆಹಿಕಲ್ ಇರುತ್ತೆ, ಯಾವುದೇ ಥರ ಆಕ್ಸಿಡೆಂಟ್ ಇರೋದಿಲ್ಲ. ನೋಡ್ಕೋಬೋದು, ಇನ್ನರ್ ಕೂಡ ನೋಡ್ಕೋಬೋದು. ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಹೇಳೋದಾದರೆ ಎರಡು ಸಾವಿರದ ಹದಿಮೂರು single owner, F C insurance fresh ಮಾಡಿಕೊಡ್ತೀವಿ. All original brand new tyre ಇರುತ್ತವೆ ನಾಲ್ಕು ಕೂಡ. ಸ್ಪೇರ್ ವೀಲ್ ಕೂಡ ಇರುತ್ತೆ ಈ ವೆಹಿಕಲಲ್ಲಿ. ಮತ್ತು ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಆಗುತ್ತೆ. ಕರ್ನಾಟಕದ ಯಾವುದೇ ಹಳ್ಳಿ ಜಿಲ್ಲೆಯಿಂದ ಬಂದರೂ ಕೂಡ ಲೋನ್ ಮಾಡಿಕೊಡ್ತೀವಿ. ಲೋನ್ಗೆ ಬೇಕಾದ document Aadhaar card, PAN card, driving licence, CIBIL ಕೂಡ ಚೆನ್ನಾಗಿರಬೇಕು ಲೋನ್ಗೆ, ಮಸ್ಟಾಗಿರುತ್ತೆ. ಮತ್ತು ಈ ಗಾಡಿ ಎಲ್ಲ ಒರಿಜಿನಲ್ ಆಗಿರುತ್ತೆ, ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಇರೋದಿಲ್ಲ, ತುಂಬ ಗುಡ್ ಕಂಡೀಷನಲ್ಲಿರುತ್ತೆ.
ಹೀಗೆ ಇನ್ನು ವೆಹಿಕಲ್ಗಾಗಿ ನೀವು ಇನ್ನು ಕಮೆಂಟ್ ಬಾಕ್ಸಲ್ಲಿ ನೀವು ಕೂಡ ಕಮೆಂಟ್ ಮಾಡಿ ಕೂಡ ತಿಳಿಸ್ಕೋಬೋದು. ಇಂಥ ಇನ್ನೂ ವೆಹಿಕಲ್ ಕೂಡ ನಿಮಗೆ ತರ್ತಾ ಹೋಗ್ತೀವಿ ನಿಮಗೋಸ್ಕರ. ಮತ್ತು ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಪೇಜ್ ಕೂಡ ಫಾಲೋ ಮಾಡ್ಕೋಬೇಕು, ಲೈಕ್ ಮಾಡಿ ಶೇರ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ, ಹಿಂದೂಸ್ತಾನ್ ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ಇದೆ. ಹಿಂದೂಸ್ತಾನ್ ಇನ್ಸ್ಟಾಗ್ರಾಮ್ ಕೂಡ ನೀವು ಡೈಲಿ ಅಪ್ಡೇಟ್ಗಾಗಿ ಫಾಲೋ ಮಾಡ್ಬೋದು. ಅದರಲ್ಲಿ ಡೈಲಿ ಡೈಲಿ ಅಪ್ಡೇಟ್ ಇರುತ್ತೆ. ಮತ್ತು ಈ ಗಾಡಿಯ ಪ್ರೈಸು ಡೀಟೇಲ್ಸ್ಗಾಗಿ ನೀವು ಒಮ್ಮೆ ಡಿಸ್ಪ್ಲೇಲಿ ಕಾಣ್ತಿರೋ ನಂಬರ್ ಕೂಡ ಮಾಡ್ಬೋದು. ನಂಬರ್ಗೆ ಕಾಲ್ ಮಾಡಿ ನೀವು ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ಪಡ್ಕೋಬೋದು. ಮತ್ತು ಈ ಗಾಡಿಗೆ <clears throat> ನಾವು all all over Karnataka loan ಕೂಡ ಪ್ರೊವೈಡ್ ಮಾಡಿಕೊಡ್ತೀವಿ. ಮತ್ತು ಹಿಂದೂಸ್ತಾನ್ ಆಟೋ ಲಿಂಕ್ಸ್ Location ಬಂದ್ಬಿಟ್ಟು ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಶಿವಮೊಗ್ಗ, ಶಿವಮೊಗ್ಗ ಜಿಲ್ಲೆಯಲ್ಲಿ ಲೊಕೇಟೆಡ್ ಆಗಿರುತ್ತೆ. ಶಿವಮೊಗ್ಗ ಜಿಲ್ಲೆಯ ಬೈಪಾಸ್ ರಸ್ತೆ ಹಂಡ್ರೆಡ್ ಫೀಟ್ ರೋಡಲ್ಲಿ ಲೊಕೇಟೆಡ್ ಆಗಿರುತ್ತೆ. ನೀವು ಹಿನ್ ಲೊಕೇಶನಲ್ಲಿ ಕೂಡ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಅಂತ ಸರ್ಚ್ ಮಾಡಿದ್ರೆ, ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಶಿವಮೊಗ್ಗ ಸರ್ಚ್ ಮಾಡಿದ್ರೆ ಲೊಕೇಶನಲ್ಲಿ ನಿಮಗೆ ಲೊಕೇಶನ್ ಸಿಕ್ಬಿಡುತ್ತೆ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಶಿವಮೊಗ್ಗದ್ದು. ಮತ್ತು ಹೀಗೆ ಇನ್ನೂ ಮುಂತಾದ ಹೆಚ್ಚಿನ ಮಾಹಿತಿಗಾಗಿ ನೀವು ಡಿಸ್ಪ್ಲೇಲಿ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ತಿಳ್ಕೊಬೋದು. ಈ ಗಾಡಿಗೆ ಈ ಗಾಡಿ ಬಗ್ಗೆ ರೇಟು, ಪ್ರೈಸು, ಡೀಟೇಲ್ಸ್ ಕೂಡ ಪಡ್ಕೊಬೋದು. ಇನ್ನು ಇಂಥ ಮುಂತಾದ ವೀಡಿಯೋದೊಂದಿಗೆ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.